ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಆ್ಯಕ್ಚುಲಿ ಇದು 3-4 ಡೇಸ್ ಹಿಂದಿನ ದಿನದ ವ್ಲಾಗು. ಸೊ ಅವತ್ತಿನ ದಿನ ಏನಾಯಿತು ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಅನ್ಕೋತೀನಿ. ನಾನು ಆಲ್ಮೋಸ್ಟ್ 1 ವೀಕಿಂದ ವ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ಪೋಸ್ಟ್ ಹಾಕಿದ್ದೆ, ಮನೇಲಿ ಎಲ್ರಿಗೂ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ಫೈನಲಿ ನನಗೇನಾಯಿತು, ನಾನು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗೋ ಸಿಚುಯೇಷನ್ ಹೇಗೆ ಬಂತು ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಜನ ಇನ್ಸ್ಟಾಲಿ ಮತ್ತು ಯೂಟ್ಯೂಬಲ್ಲಿ ಎಲ್ಲ ಕಡೆ ಕಮೆಂಟ್ ಮಾಡ್ತಾಯಿದ್ರಿ, ಏನಾಯಿತು ರಮ್ಯಾ, ಈಗ ಹೇಗಿದ್ದೀರಾ, ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದ್ರ ಏನು ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ನಾನು ನಿಮಗೆ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ ಈಗ. ಈಗಂತೂ ಎಲ್ಲ ಕಡೆ ಸಿಕ್ಕಾಪಟ್ಟೆ ವೈರಲ್ ಫೀವರ್ ಆಗ್ತಾಯಿದೆ. ಮನೇಲಿ ಒಬ್ರು ಹುಷಾರು ತಪ್ಪಿದ್ರೆ ಸಾಕು, ಮನೇಲಿರೋರು ಎಲ್ಲರೂ ಕೂಡ ಹುಷಾರು ತಪ್ತಾರೆ. ಹಾಗೆಯೇ ನಮ್ಮ ಮನೇಲೂ ಕೂಡ ಆಗಿತ್ತು. ನವೀನ್ ಫಸ್ಟ್ ಹುಷಾರು ತಪ್ಪಿದ್ರು, ಅದಾದಮೇಲೆ ಕಂಟಿನ್ಯೂಸ್ ಆಗಿ ನಮ್ಮಮ್ಮ, ನನ್ನ ತಮ್ಮ, ಅಥರ್ವಂಗೂ ಕೂಡ ಹುಷಾರಿರಲಿಲ್ಲ. ನಾನು ಕೂಡ ಸ್ವಲ್ಪ ಲೈಟಾಗಿ ಹುಷಾರು ತಪ್ಪಿದ್ದೆ. ಡಾಕ್ಟರ್ಗೆ ತಕ್ಷಣವೇ ನೆಗ್ಲೆಕ್ಟ್ ಮಾಡಬಾರ್ದು ಅಂದ್ಬಿಟ್ಟು ಅವಾಗವಾಗ ಹೋಗಿ ತೋರಿಸ್ಕೊಂಡು ಸ್ವಲ್ಪ ನಾನು ಆರಾಮಾಗಿದ್ದೆ. ಇದ್ರ ಹಿಂದಿನ ದಿನವೂ ಕೂಡ ನಾನು ವ್ಲಾಗ್ ಮಾಡ್ಕೊಂಡಿದ್ದೆ, ಬಟ್ ನಂಗೆ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ನನಗೆ ಒಂದು 2-3 ಶೂಟ್ ಪ್ರಮೋಷನ್ಸ್ ಇತ್ತು, ಬಟ್ ನಾನು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದೆ, ನನಗೆ ಹುಷಾರಿಲ್ಲ, ಆರಾಮಿಲ್ಲ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಒಂದು 3-4 ಡೇಸ್ ಆದಮೇಲೆ ಒಂದು ಶೂಟಿಗೆ ನಾನು ಕುಮಾರನ್ ಜುವೆಲ್ಸ್ದು ಒಂದು ಶೂಟ್ ಇತ್ತು. ಸೊ ಆ ಶೂಟಿಗೆ ಹೋಗೋಣ, ಇವತ್ತು ನಾನು ಸ್ವಲ್ಪ ಬೆಟರ್ ಅನಿಸ್ತಿದೆ ಅಂತ ಅಂದ್ಬಿಟ್ಟು. ಮೇಕಪ್ ಆರ್ಟಿಸ್ಟ್ ಇವ್ರು ಬಂದು ಬ್ಯಾಂಗ್ಳೂರಿಂದ, ಶ್ವೇತಾ ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರಿಂದ ಬಂದಿದ್ದರು. ಸೊ ಅವ್ರು ಅಷ್ಟೊತ್ತಿಗೆ ಬಂದು ನನಗೆ ಮೇಕ್ ಓವರ್ನ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮಾರ್ನಿಂಗ್ 8, 8:30 ಅಷ್ಟರಲ್ಲೆಲ್ಲ ಮನೆಗೆ ರೀಚ್ ಆಗಿದ್ದರು. ನಾನು ಇವ್ರ ಹತ್ರ ಕೇಳ್ಕೊಂಡಿದ್ದೆ, ನನಗೆ ಸಿಂಪಲ್ ನ್ಯಾಚುರಲ್ ಮೇಕಪ್ ಬೇಕು ಅಂತ ಅಂದ್ಬಿಟ್ಟು, and hair style, sari draping ಕೂಡ ಬೇಕು ಅಂತ ಹೇಳಿದ್ದೆ. ಇವ್ರದ್ದು ಇನ್ಸ್ಟಾ ಪೇಜ್ ಬಂದು ಡ್ರೀಮ್ಸ್ ಟು ಮೀಟ್ ಅಂತ ಇದೆ. ಸೊ ನೀವು ಹೋಗಿ ನೋಡ್ಬೋದು. ನಾನು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಮೆಹಂದಿ ಕೂಡ ಇವ್ರ ಕೈಲೇ ಹಾಕ್ಸ್ಕೊಂಡಿದ್ದೆ. ಇವ್ರದ್ದೇ ಆದಂಥ ಇವೆಂಟ್ ಆರ್ಗನೈಸೇಷನ್ ಕೂಡ ಇದೆ. ಇವೆಂಟ್ ಕೂಡ ಆರ್ಗನೈಸ್ ಮಾಡಿಕೊಡ್ತಾರೆ ಯಾವುದೇ ಫಂಕ್ಷನ್ಸ್ಗೆ ಏನೇ ಇದ್ರೂ ಕೂಡ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ನನಗೆ ಮೇಕಪ್ ಮಾಡಿದ್ದಾರೆ. ನನಗೆ ಆಲ್ರೆಡಿ ಕೋಲ್ಡ್ ಶುರುವಾಗಿತ್ತು. ಮಾರ್ನಿಂಗೇನೆ ನಾನು ಹೆಡ್ ಬಾತ್ ಮಾಡಿ ಕುತ್ಕೊಂಡಿದ್ದೆ ಅಲ್ವಾ, ಸೊ ಸ್ವಲ್ಪ ಕೋಲ್ಡ್ ಸ್ಟಾರ್ಟ್ ಆಗಿತ್ತು. ನನಗೆಲ್ಲೋ ಒಂದು ಕಡೆ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಇವತ್ತು ಯಾಕೆ ಹಿಂಗೆ ಆಗ್ತಿದೆಯಲ್ಲ ಅಂದರೆ ಏನೋ ಆರಾಮಾಗಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಇವತ್ತು ಶೂಟನ್ನ ಫಿಕ್ಸ್ ಮಾಡಿಕೊಂಡೆ. ಬಟ್ ಇವತ್ತು ಯಾಕೋ ಮತ್ತೆ ನನಗೆ ಕೋಲ್ಡ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇತ್ತು. ಬಟ್ ಅದು ಇಷ್ಟರ ಮಟ್ಟಿಗೆ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನೊಂದು ರೀಸನ್ ಇವತ್ತು ಸ್ವಲ್ಪ ಜಾಸ್ತಿನೇ ನನಗೆ ಅದು ಎಫೆಕ್ಟ್ ಆಗೋದಕ್ಕೆ ಏನಂತ ಅಂದರೆ, ಹಿಂದಿನ ದಿನ ಸ್ವಲ್ಪ ಮನೆಯೆಲ್ಲ ನಾವು ಸೆಟಲ್ಡ್ ಆಗಿಲ್ಲ ಅಂತ ಹೇಳಿದ್ದೆ ಅಲ್ವಾ, ಎಲ್ಲ ಥಿಂಗ್ಸ್ನು ತೊಗೊಬಂದು ಹಾಲಲ್ಲಿ ಹಾಕ್ಬಿಟ್ಟಿದ್ವಿ. ನಾವು ಸೋಫಾ ಕೂಡ ಆರ್ಡರ್ ಕೊಟ್ಟಿದ್ವಿ, ಹೊಸ ಸೋಫಾನ. ನಾವೀಗ ಯೂಸ್ ಮಾಡ್ತಾ ಇದ್ದಿದ್ದಂಥ ಹಿಂದೆ ಇದ್ದಂಥ ವುಡನ್ ಸೋಫಾನ ನಾವು ಫಸ್ಟ್ ಫ್ಲೋರ್ಗೆ ಹಾಕ್ಕೊಂಡಿದ್ದೀವಿ. ಸೊ ಕೆಳಗಡೆಗೆ ಕುಷನ್ ಸೋಫಾ ಬೇಕು, ಡೈನಿಂಗ್ ಟೇಬಲ್ಲು, ಸೋಫಾ ಮತ್ತು ಚೇರು, ಇದನ್ನೆಲ್ಲ ನಾನು ಈಗ ಆಲ್ರೆಡಿ ಆರ್ಡರ್ ಕೊಟ್ಟು ಬಂದಿದ್ವಿ. ಸೊ ಅದು ಬಂದುಬಿಡುತ್ತೆ ಅಂದ್ಬಿಟ್ಟು ನಾವು ಅಲ್ಲಿ ಹಾಲ್ನ ಕ್ಲಿಯರ್ ಮಾಡ್ಕೋಬೇಕಿತ್ತು. ಸೊ ಆಂಟಿ ಕೆಲಸದವ್ರು ಆಂಟಿ ಬರ್ತಾರಲ್ಲ ನಮ್ಮ ಮನೆಗೆ ಕ್ಲೀನ್ ಮಾಡ್ಕೊಡೋದಕ್ಕೆ, ಅವರು ಹೆಲ್ಪ್ ತಗೊಂಡು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಸಿದ್ದೆ. ಎಸ್ಪೆಷಲಿ ನನಗೆ ಡಸ್ಟ್ ಅಲರ್ಜಿ ಇದೆ, ನನಗೆ ಡಸ್ಟು ಸ್ವಲ್ಪ ಆದರೂ ಕೂಡ ಆಗೋದಿಲ್ಲ, ಅಲರ್ಜಿ ಆಗಿಬಿಡುತ್ತೆ. ಸೊ ಮೇ ಬಿ ಅದು ಸ್ವಲ್ಪ ಎಫೆಕ್ಟ್ ಆಯಿತು ಅಂತ ಅನಿಸುತ್ತೆ. ನಾನು ಪ್ರತಿಯೊಂದೂ ಏನು ನಾನೇ ಮಾಡಲಿಲ್ಲ, ಅದನ್ನೆಲ್ಲ ಎತ್ತಿಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದೆ ನವೀನ್ ಜೊತೆ ಸೇರಿಕೊಂಡು. ಆಂಟಿ ಗುಡಿಸಿ ಒರೆಸಿ ಎಲ್ಲ ಮಾಡಿಬಿಟ್ಟು ಹೋದರು. ಸೊ ಕೆಳಗಡೆ ಎಷ್ಟು ನೀಟ್ ಆಯ್ತಲ್ಲ, ಈಗ ಸೋಫಾ ಎಲ್ಲ ತೊಗೊಬಂದು ಹಾಕೋದಕ್ಕೆ, ನಾವು ಮನೆಗೆ ಬಂದಾಗ ಕುತ್ಕೊಳ್ಳೋದಕ್ಕೆ ನಿಂತ್ಕೊಳ್ಳೋದಕ್ಕೆ ನಮಗೆ ಹಿಂಸೆ ಅಂತ ಅನಿಸ್ತಿರುತ್ತೆ ಕೆಳಗಡೆ ಸೋಫಾ ಇಲ್ಲ ಅಂದರೆ, ಬೇಗ ಬಂದುಬಿಡ್ಲಿ ಅಂದ್ಬಿಟ್ಟು ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ವಿ ಹಿಂದಿನ ದಿನ. ಇನ್ನು ನೀವು ನೋಡ್ತಾ ಇರ್ಬೋದು, ನಮ್ಮ ಬೆಡ್ರೂಮಲ್ಲಿ ನಾವಿನ್ನೂ ಏನೂ ಜೋಡಿಸ್ಕೊಂಡಿಲ್ಲ, ಬಟ್ಟೆಗಳೆಲ್ಲ ತೊಗೊಬಂದು ತೊಗೊಬಂದು ಹಾಗೆ ಹಾಕಿದ್ವಿ. ನಾನು ವಾರ್ಡ್ರೋಬಲ್ಲಿ ಕೆಲವೊಂದು ಅಷ್ಟೇ ಬಟ್ಟೆಗಳು ಜೋಡಿಸಿದ್ದೀನಿ, ಇನ್ನೂ ಜೋಡಿಸ್ಕೊಳ್ಳೋ ಅಂಥದ್ದು ತುಂಬಾ ಇದೆ. ಆ ಕೆಲಸ ಎಲ್ಲ ಹಿಂದಿನ ದಿನ ಆಗಿತ್ತು. ಸೊ ಹೇರ್ ಸ್ಟೈಲ್ ಅಂತೂ ತುಂಬಾ ಚೆನ್ನಾಗಿ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದಕ್ಕಿಂತ ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿಕೊಟ್ರು. ಸೊ ಇವ್ರದ್ದು ಇನ್ಸ್ಟಾ ಪೇಜ್ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಡ್ರೀಮ್ಸ್ ಟು ಮೀಟ್ ಅಂತ ಅಂದ್ಬಿಟ್ಟು. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಖಂಡಿತವಾಗ್ಲೂ ಒಳ್ಳೆ ಸರ್ವಿಸ್ನ ಕೊಡ್ತಾರೆ. ಈಗ ಸ್ಯಾರಿ ಡ್ರ್ಯಾಪಿಂಗ್, ಈ ಸ್ಯಾರಿ ಯಾವಾಗ ಹಾಕ್ಕೊತೀರಾ ಅಂತ ಕೆಲವ್ರು ಕೇಳ್ತಾ ಇದ್ರು, ಲ್ಯಾವೆಂಡರ್ ಸ್ಯಾರಿ ಯಾವಾಗ ಹಾಕ್ಕೋತೀರಾ ಅಂತ. ಇವತ್ತು ಶೂಟ್ ಇದೆಯಲ್ಲ, ಇವತ್ತು ಹಾಕೋಣ ಅಂತ ಅಂದ್ಬಿಟ್ಟು ಇವತ್ತು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕೂಡ ಸ್ಯಾರಿ ಕೂಡ ಕೂರುತ್ತೆ, ಮತ್ತು ಚೆನ್ನಾಗಿ ಕೂಡ ಸ್ಯಾರಿ ಡ್ರ್ಯಾಪಿಂಗ್ ಮಾಡಿದರು. ನವೀನ್ ಕೂಡ ಕಾಂಬೋ ಶರ್ಟು ಸೇಮ್ ಕಲರಲ್ಲಿ ಅವ್ರದ್ದು ಕಾಂಬೋ ಸೆಟ್ ಬಂದಿತ್ತಲ್ವ, ಅವರು ಹಾಕ್ಕೊಂಡು ನಿಂತಿದ್ದಾರೆ ನೋಡಿ. ನನ್ನ ಹೇರ್ ಸ್ಟೈಲ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನಾನು ಯೂಶ್ವಲಿ ಏನಂತ ಅಂದರೆ, ನನ್ನ ಬೆಲ್ಲಿ ಏನು ಸ್ಯಾರಿ ಹಾಕಿದಾಗ ಸ್ವಲ್ಪ ಈ ಥರ ಕಾಣುತ್ತೆ, ಚೂಡಿದಾರ್ ಹಾಕಿದ್ರಂತೂ ನನ್ನ ಕನ್ಸಿಮ್ ಅಂತಲೇ ಗೊತ್ತಾಗಲ್ಲ ಎಷ್ಟೋ ಜನಕ್ಕೆ. ಬಟ್ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಫೈನಲಿ ಈಗ ರೆಡಿ ಆದ್ವಿ. ಇದ್ರದ್ದು ಕೊಲ್ಯಾಬ್ರೇಷನ್ ಇತ್ತು, ಸುಗನ್ಯಾ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಇನ್ಸ್ಟಾಲಿ ಪೇಜ್ ಇದೆ, ಆ ಪೇಜಿಂದ ನಮ್ಗೆ ಕಳಿಸ್ಕೊಟ್ಟಿದ್ದು. 2799ಕ್ಕೆ ಸ್ಯಾರಿ ಮತ್ತು ಧೋತಿ ಶರ್ಟು ಇದಿಷ್ಟನ್ನು ಕಳಿಸ್ಕೊಡ್ತಾರೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ನೀವು ತೊಗೋಬೋದು. ನಾನು ಇನ್ಸ್ಟಾಲ್ ಕೊಲ್ಯಾಬ್ ಮಾಡಿದ್ದೀನಿ, ನೀವು ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ಈಗ ಫೈನಲಿ ನಾವು ಅಥರ್ವನ ಅಮ್ಮನ ಮನೇಲಿ ಬಿಟ್ಟು ಶೂಟ್ಗೆ ಅಂತ ಹೊರಟ್ವಿ. ನನಗೆ ಆಲ್ರೆಡಿ ಆಗ್ತಾಯಿಲ್ಲ, ನೀವು ನೋಡ್ತಾ ಇರ್ಬೋದು ನನ್ನ ಫೇಸ್ನ, ನಂಗೆ ಜ್ವರ ಬಂದಂಗೆ ಆಗ್ತಾಯಿದೆ, ಅದು ಇದು ಅಂತ ಏನೋ ಹೇಳ್ತಾ ಇದ್ದೀನಿ. ಬಟ್ ಈಗ ಒಪ್ಕೊಬಿಟ್ಟಿದ್ದೀವಿ. ಅಲ್ಲಿ ವಿಡಿಯೋಗ್ರಾಫರ್ಗೆ ನಮಗೆ ಮನೆ ಗೃಹ ಪ್ರವೇಶಕ್ಕೆ ಅಂಜು ಮೈಸೂರು ಇವ್ರು ಮಾಡಿಕೊಟ್ಟಿದ್ರಲ್ಲ, ಅವ್ರನ್ನ ಕೂಡ ಬರೋದಕ್ಕೆ ಹೇಳ್ಬಿಟ್ಟಿದ್ವಿ. ಮೇಕಪ್ ಕೂಡ ಆಗಿಬಿಟ್ಟಿದ್ದೆ, ಶೂಟಿಗೆ ಬರ್ತೀನಿ ಅಂತ ಕೂಡ ಹೇಳ್ಬಿಟ್ಟಿದ್ದೀನಿ. ಈಗ ಹೋಗದೇ ಇದ್ದರೆ ಹೇಗೆ, ಒಂದು ಹಾಫ್ ಆನ್ ಅವರ್ ಅಲ್ವಾ, ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಅಂದ್ಬಿಟ್ಟು ನಾವು Shri Kumaran jewellers suburb bus stand ಹತ್ರ ಇರೋವಂಥ ಶೋರೂಮ್ಗೆ ಬಂದ್ವಿ. ಸೊ ಇಲ್ಲಿ ಶೂಟ್ ನಡೀತಾ ಇದೆ. ಶೂಟ್ ಆಗ್ತಾ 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 ನನಗೆ ಟೆಂಪ್ರೇಚರ್ ಕೂಡ ಜಾಸ್ತಿ ಆಗ್ತಾ ಬಂತು. ಎಷ್ಟರ ಮಟ್ಟಿಗೆ ಜ್ವರ ಶುರು ಆಯಿತು ಅಂತಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ನನಗೀಗ ಆಲ್ರೆಡಿ 2-3 ಡೇಸ್ ಬ್ಯಾಕು ಜ್ವರ ಬಂದು ಕಾಫ್ ಎಲ್ಲ ಆಗಿ ನಾನು ಸ್ವಲ್ಪ ಸುಧಾರಿಸ್ಕೊಂಡು ಆರಾಮಾಗಿದ್ದೆ. ಬಟ್ ಈಗ ಆಲ್ ಆಫ್ ಅ ಸಡನ್ ಇವತ್ತು ಇಷ್ಟು ಬೇಗ, ಅದೇ ಹೇಳಿದ್ನಲ್ಲ, ನಿನ್ನೆ ನಾವು ಮಾಡ್ಕೊಂಡಿದ್ದ ಕೆಲಸಕ್ಕೆ ಆ ಡಸ್ಟಿಂದ ಎಲ್ಲ ಸ್ವಲ್ಪ ನನಗೆ ಅಲರ್ಜಿ ಆಗಿ ಅದು ಜಾಸ್ತಿನೇ ಆಗ್ತಾ ಬಂತು. ಬಟ್ ಇಲ್ಲಂತೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ನನಗೆ ಅದನ್ನು ಕರೆಕ್ಟಾಗಿ ನೋಡೋದಕ್ಕೂ ಕೂಡ ಆಗಿಲ್ಲ ಆವತ್ತು. ಇದೆಲ್ಲ ನವೀನ್ ಶೂಟ್ ಮಾಡಿರೋವಂಥದ್ದು. ಡೈಮಂಡ್ಸ್ ಇರ್ಬೋದು, ಸಿಲ್ವರ್ ಇರ್ಬೋದು, ಗೋಲ್ಡ್ ಇರ್ಬೋದು, ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಕುಮರನ್ ಜುವೆಲರ್ಸಲ್ಲಿ. ಸೊ ಒಂದಷ್ಟು ಶೂಟ್ ಮಾಡ್ಕೊಂಡಿದ್ದಾಯಿತು. ನಮ್ಗೆ ಗೊತ್ತಲ್ಲ, ನಾವು ವಿಡಿಯೋಗ್ರಾಫರ್ನ ಕರ್ಕೊಂಡು ಹೋದಾಗ ನಮಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ ಶೂಟ್ ಮಾಡ್ಕೊಳ್ಳೋದಕ್ಕೆ. ನಾವು ಮೊಬೈಲಲ್ಲಾದರೆ ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಮುಗಿಸ್ಕೋಬೋದಿತ್ತು. ಸೊ ನಾವಲ್ಲಿ ರೀಚ್ ಆದಾಗ 11:45 ಆಗಿತ್ತು. ಶೂಟ್ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ 2 ಗಂಟೆ ಆಯಿತು. ಆದರೆ ನನಗೆ ಕಂಪ್ಲೀಟಾಗಿ ಶೂಟ್ ಮುಗಿಸೋ ಅಷ್ಟರಲ್ಲಿ ನಾನು ಕೂಡ ಕಂಪ್ಲೀಟಾಗಿ ಹುಷಾರು ತಪ್ಪಿಟ್ಟಿದ್ದೆ. ಡೈರೆಕ್ಟ್ ನಾನು ಹಾಸ್ಪಿಟಲ್ಗೆ ಹೋಗಬೇಕು ಅನ್ನೋ ರೇಂಜ್ಗೆ ನಾನು ಟಯರ್ಡ್ ಕೂಡ ಆಗಿಬಿಟ್ಟಿದ್ದೆ. ನಾರ್ಮಲ್ ಡೇಸಲ್ಲಿ ನಾವು ಹುಷಾರು ತಪ್ಪಿದ್ರೆ ಒಂದು ತಕ್ಷಣ ಆ್ಯಂಟಿಬಯೋಟಿಕ್ ತೊಗೊಂಡೋ ಇಂಜೆಕ್ಷನ್ ತೊಗೊಂಡೋ ಏನೋ ಬೇಗ ಕ್ಯೂರ್ ಮಾಡ್ಕೋಬೋದು. ಆದರೆ ಪ್ರೆಗ್ನೆನ್ಸಿಯಲ್ಲಿ ಫೀವರ್ ಬರಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಅದು ಬೇಬಿಗೂ ಎಫೆಕ್ಟ್ ಆಗ್ಬೋದು. ನಾವು ಜಾಸ್ತಿ ಮೆಡಿಸಿನ್ಸ್ನ ತೊಗೊಳೋದಕ್ಕಾಗೋದಿಲ್ಲ ಈ ಟೈಮಲ್ಲಿ. ಅದರಿಂದನೇ ನನಗೂ ಸ್ವಲ್ಪ ಕ್ಯೂರ್ ಆಗೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ತಾ ಇತ್ತೇನೋ. ಆ ಟೈಮಲ್ಲಿ ನಾನು ಮನೆ ಕೆಲಸ, ಮನೆ ಜೋಡಿಸ್ಕೊಬೇಕು. ಯಾಕಂದರೆ ಎಲ್ಲರೂ ಬ್ಯುಸಿ. ನಮ್ಮದು ಪಿತೃಪಕ್ಷ ಬರ್ತಾಯಿದೆ. ನಮ್ಮಮ್ಮ ಪಾಪ ಅವರು ಹುಷಾರು ತಪ್ಪಿ ಅವರು ಮನೆ ಕೆಲಸ ಮಾಡ್ಕೊಳಕ್ಕಾಗಿರಲಿಲ್ಲ. ಎಲ್ಲರೂ ಬ್ಯುಸಿಯಾಗಿದ್ದರು, ಯಾರ ಹೆಲ್ಪು ತೊಗೊಳೋದಕ್ಕಾಗಿರಲಿಲ್ಲ. ನೋಡಿ, ಫೈನಲಿ ಶೂಟ್ ಮುಗಿಸಿ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿದ ತಕ್ಷಣ ಹಾಸ್ಪಿಟಲ್ಗೆ ಬಂದೆ. ಡಾಕ್ಟ್ರು ಚೆಕಪ್ ಎಲ್ಲ ಮಾಡಿ ಫೀವರ್ ಸಿಕ್ಕಾಪಟ್ಟೆ ಇದೆ ಆ್ಯಂಡ್ ಕಾಫ್ ಕೂಡ ತುಂಬಾ ಇದೆ. ಕಂಟಿನ್ಯೂಸ್ ಆಗಿ ಕಾಫ್ ಬರ್ತಾಯಿತ್ತು. ಕಫ ಸಿಕ್ಕಾಪಟ್ಟೆ ಬ್ಲಾಕ್ ಆಗಿಬಿಟ್ಟಿದೆ, ನೀವು ಅಡ್ಮಿಷನ್ ಆಗಿಬಿಡಿ ಅಂತ ಹೇಳಿದ್ರು. ಸೊ ನಾವು ಅವತ್ತು ಅಡ್ಮಿಷನ್ ಆಗೋವರೆಗೂ ನನಗೆ ಆಗ್ತಾಯಿಲ್ಲ, ಫುಲ್ ಚಳಿ ಜ್ವರ. ನಾನು ಮಲ್ಕೊಂಡ್ರೆ ಸಾಕು ನನಗೆ. ನವೀನ್ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಅಡ್ಮಿಷನ್ ಆಗೋಣ ಅಂತ ಇದ್ರು. ನನಗೆ ಸಾಧ್ಯನೇ ಇಲ್ಲ, ನಾನು ಹಾಸ್ಪಿಟಲ್ ಬಿಟ್ಟು ಬರಲ್ಲ, ನಾನು ಫುಲ್ ಹುಷಾರಾಗಬೇಕು ಅಂತ ಅಂದ್ಬಿಟ್ಟು ಅವತ್ತು ಅಡ್ಮಿಷನ್ ಆಯಿತು. ಅವತ್ತಿನ ದಿನವೇ ಅಡ್ಮಿಷನ್ ಆಯಿತು. ಸೊ ಅವತ್ತು ನೈಟ್ ನನಗೆ ಎಚ್ಚರನೇ ಇರಲಿಲ್ಲ, ಅಷ್ಟರ ಮಟ್ಟಿಗೆ ನಿದ್ರೆ ಮಾಡಿದ್ದೀನಿ, ಅಷ್ಟು ಚಳಿ ಜ್ವರ ಇತ್ತು. ಸೊ ಇದು ಮಾರ್ನಿಂಗ್ ಆದರೂ ಬೆಳಿಗ್ಗೆ ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತಾ ಇತ್ತು. ಜ್ವರ ಕಡಿಮೆ ಆಗಿತ್ತು, ಬಟ್ ಕೆಮ್ಮಿತ್ತು. ಕೆಮ್ಮು ಬರಬಾರ್ದು ಅಲ್ವಾ, ಸ್ಟಮಕ್ ಹತ್ರ ಪೇನ್ ಬರ್ತಾಯಿತ್ತು ನನಗೆ ಕೆಮ್ಮಿದ್ರೆ. ಈಗ ಇಲ್ಲಿ ಬ್ರೇಕ್ಫಾಸ್ಟ್ ಕೂಡ ಇಲ್ಲೇ ಇರ್ತಾಯಿತ್ತು. ಬ್ರೇಕ್ಫಾಸ್ಟು ಊಟ ಎಲ್ಲ ಹಾಸ್ಪಿಟಲಿಂದನೇ ಇರ್ತಾಯಿತ್ತು. ನಾನು ರೆಗ್ಯುಲರಾಗಿ ತೋರಿಸ್ತೀನಲ್ಲ ನಿರ್ಮಲಾ ಮೇಡಮ್ಗೆ, ನಿರ್ಮಲಾ ಹಾಸ್ಪಿಟಲಲ್ಲೇ ನಾನು ಅಡ್ಮಿಷನ್ ಕೂಡ ಆಗಿದ್ದಿತ್ತು. ಸೊ ಅವತ್ತಿನ ದಿನ ಮುಗೀತು. ಒನ್ ಡೇ ಆದಮೇಲೆ ನೋಡಿ, ಇದು ಸೆಕೆಂಡ್ ಡೇ ಕೂಡ ನಾನು ಹಾಸ್ಪಿಟಲಲ್ಲೇ ಇದ್ದೆ. ಆ್ಯಕ್ಚುಲಿ ಇವತ್ತು ಡಿಸ್ಚಾರ್ಜ್ ಇತ್ತು. ಅಲ್ಲಿ ಡಾಕ್ಟರ್ಸು, ಸಿಸ್ಟರ್ಸು ಮತ್ತು ಸರ್ವೀಸು ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನನಗೆ ಏನೂ ಅನ್ಕಂಫರ್ಟಬಲ್ ಫೀಲ್ ಆಗಲಿಲ್ಲ. ನಾನು ಸೆಮಿ ಸ್ಪೆಷಲ್ ವಾರ್ಡನ್ನು ತೊಗೊಂಡಿದ್ದೆ. ಸೊ ಈ ವಾರ್ಡಲ್ಲಿ ನಾನು ಒಬ್ಬಳೇ ಇದ್ದಿದ್ದು, ಇನ್ನೊಂದು ಬೆಡ್ ಖಾಲಿ ಇತ್ತು. ನಂಗೆ ಸ್ವಲ್ಪನೂ ಅನ್ಕಂಫರ್ಟಬಲ್ ಫೀಲ್ ಆಗಲಿಲ್ಲ. ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು ಡಾಕ್ಟರ್ಸು. ಮೂರು ಮೂರು ಜನ, ನಾಲ್ಕು ಜನ ಬಂದು ವಿಸಿಟ್ ಮಾಡ್ತಾಯಿದ್ರು, ವಿಚಾರಿಸ್ಕೊತಾ ಇದ್ರು. ತುಂಬ ಬೇಗ ನಾನು ಕ್ಯೂರ್ ಆಗೋದಕ್ಕೆ ಹೆಲ್ಪ್ ಆಯಿತು. ಮತ್ತು ನಿರ್ಮಲಾ ಮೇಡಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒಂದೇ ಸಲ ಗಾಬರಿ ಮಾಡೋದು ಪೇಷಂಟ್ಸಿಗೆ, ನಿಮ್ಗೆ ಹಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ, ಆ ಥರ ಎಷ್ಟು ಕೂಲಾಗಿ ಹ್ಯಾಂಡಲ್ ಮಾಡಿದ್ರು. ಅದೇ ಥರ ನೋಡಿ, ಈಗ ನಾನು ಸೆಕೆಂಡ್ ಡೇಗೆ ಎಷ್ಟೋ ಆರಾಮಾಗಿದ್ದೀನಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಹೀಗಾಗಿ ನಾನು ಹಾಸ್ಪಿಟಲ್ಗೆ ಅಡ್ಮಿಷನ್ ಆಗಬೇಕಾಯಿತು. ಹಾಗಾಗಿ ನಾನು ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ತುಂಬ ಜನ ಕಮೆಂಟ್ ಮಾಡಿ ರಮ್ಯಾ ಬೇಗ ಹುಷಾರಾಗಿ ಹೇಗಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರು. ಸೊ ನಾನೀಗ ಕಂಪ್ಲೀಟಾಗಿ ಆರಾಮಾಗಿದ್ದೀನಿ ಆ್ಯಂಡ್ ಡಿಸ್ಚಾರ್ಜ್ ಕೂಡ ಆಗಿದೆ, ಮನೇಲಿದ್ದೀನಿ. ನಾನು ವ್ಲಾಗ್ಸ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ನಿಮ್ಮೆಲ್ಲರೂ ಹಾರೈಕೆಗೆ ಮತ್ತು ನಿಮ್ಮೆಲ್ಲರೂ ಬ್ಲೆಸ್ಸಿಂಗಿಗೆ thank you so much. ಇಷ್ಟೊಂದು ಪ್ರೀತಿ ಇಟ್ಟಿದ್ದೀರಾ. ನಮಗೊಂದು ಸ್ವಲ್ಪ ಏನಾದರೂ ಆದ್ರೂ ಏನಾಯಿತು ಅಂತ ಕೇಳ್ತೀರಲ್ಲ, ಅದನ್ನು ಆ ಕನ್ಸರ್ನ್ ಅದು ನೋಡಿದಾಗಲೇ ತುಂಬ ಖುಷಿ ಆಗುತ್ತೆ. ದೇವರ ಆಶೀರ್ವಾದ, ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಾನೀಗ ಆರಾಮಾಗಿದ್ದೀನಿ. ಆ್ಯಂಡ್ ಸ್ಕ್ಯಾನ್ ಎಲ್ಲ ಮಾಡಿಸಿದ್ರು. ಸೊ ಯಾವುದೇ ಥರ ಏನೂ ಇಶ್ಯೂಸ್ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರನೇ ನನಗೆ ಕಾಫ್ ಕೂಡ ಕಡಿಮೆ ಆಯಿತು ಮತ್ತು ಫೀವರೆಲ್ಲ ಕಂಪ್ಲೀಟಾಗಿ ಕ್ಯೂರ್ ಆದಮೇಲೆ ನನಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಅವರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿದ್ರು. ಸೊ ಹೀಗೆ ಫೀವರ್ ಬಂದಿದ್ದು, ಈಗ ಬರ್ತಿರೋ ಅಂಥ ಫೀವರು ಮನೇಲಿ ತುಂಬಾ ಫೀವರ್ ಹೋದ್ರೂ ಕೂಡ ಸುಸ್ತು ಇರುತ್ತೆ. ಸೊ ಆದಷ್ಟು ಎಲ್ಲರೂ ಹುಷಾರಾಗಿರಿ. ಯಾರಿಗೆ ಏನೇ ಹುಷಾರು ತಪ್ಪಿದ್ರೂ ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬೇಗ ಹುಷಾರು ಮಾಡ್ಕೊಳ್ಳಿ. ಮನೇಲಿ ಎಲ್ಲರೂ ಮಲ್ಕೊಂಬಿಟ್ರೆ ಅದು ಆ ಸಿಚುಯೇಷನ್ ಫೇಸ್ ಮಾಡೋದಿದೆಯಲ್ಲ, ನಮ್ಮನೆ ಅಂತೂ ಒಂದು ವಾರ ಒಂಥರ ನರ್ಕ ಥರ ಫೀಲ್ ಆಗಿಬಿಡ್ತು. ಎಲ್ಲರೂ ಹುಷಾರು ತಪ್ಪಿಟ್ಟಿದ್ವಿ. ಅದರಲ್ಲೂ ಫೈನಲಿ ನಾನು ಅಡ್ಮಿಷನ್ ಆಗೋ ಸಿಚುಯೇಷನ್ ಎಲ್ಲ ಬಂದುಬಿಡ್ತು. ಸೊ ಕೇರ್ಫುಲ್ ಆಗಿರಿ, ಆರಾಮಾಗಿರಿ, ಚೆನ್ನಾಗಿ ಬಿಸಿನೀರನ್ನೇ ಕುಡೀರಿ. ಈಗ ಕೆಮ್ಮು ಕಾಫ್ ಎಲ್ಲ ಅದ್ರಂತೂ ಪಾಪ ಎಷ್ಟೋ ಮಕ್ಕಳು ಹಾಸ್ಪಿಟಲ್ಗೆ, ಅಲ್ಲಿ ಮಕ್ಳುಗಳು ಕಫ ಆಗಿದೆ ಅಂತ ಅಂದ್ಬಿಟ್ಟು ಜಾಯ್ನ್ ಆಗಿದ್ದರು. ಸೊ ಮಕ್ಳುಗಳನ್ನೂ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಕೋಲ್ಡ್ ಐಟಮ್ಸ್ನೆಲ್ಲ ಕೊಡದೆ. ನನ್ನ ಬಗ್ಗೆ ಅಷ್ಟೊಂದು ಕೇರ್ ಮಾಡಿ ಅಷ್ಟೊಂದು ಕಮೆಂಟ್ಸ್ ಮಾಡಿದ್ದೀರಾ. ಪ್ರತಿಯೊಂದು ಕಮೆಂಟಿಗೂ ನಾನು ರಿಪ್ಲೈ ಮಾಡೋದಕ್ಕಾಗಿಲ್ಲ, ಆದರೆ ಪ್ರತಿಯೊಂದು ಕಮೆಂಟನ್ನು ಕೂಡ ನಾನು ಓದಿದ್ದೀನಿ. ಸೊ ತುಂಬ ಏನು ಖುಷಿ ಆಯಿತು, ನೀವು ನನ್ನ ಬಗ್ಗೆ ಅಷ್ಟೊಂದು ಕನ್ಸರ್ನ್ ಇಟ್ಕೊಂಡು ಹೇಗಿದ್ದೀರಾ, ಬೇಗ ಹುಷಾರಾಗಿ ರಮ್ಯಾ, ಡಿಸ್ಚಾರ್ಜ್ ಆಯಿತಾ ಅಂತ. ಇನ್ನು ಕೆಲವರೆಲ್ಲ ಡಿಸ್ಚಾರ್ಜ್ ಆಯಿತಾ, ನಮಗೆ ಟೆನ್ಷನ್ ಆಗ್ತಿದೆ, ಹೇಳಿ ಎಲ್ಲಿದ್ದೀರಾ ಈಗ, ಹಾಸ್ಪಿಟಲಲ್ಲಿದ್ದೀರಾ, ಮನೇಲಿದ್ದೀರಾ ಅಂತೆಲ್ಲ ಕೇಳ್ತಾ ಇದ್ರಿ. ನಾನೀಗ ಕಂಪ್ಲೀಟಾಗಿ ಆರಾಮಾಗಿದ್ದೀನಿ ಮತ್ತು ಡಿಸ್ಚಾರ್ಜ್ ಆಗಿ ಮನೇಲಿದ್ದೀನಿ. ಆ್ಯಂಡ್ ಇನ್ಮೇಲೆ ವ್ಲಾಗ್ಸ್ನು ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ ನೋಡಿದ್ರಲ್ವಾ? ಸೊ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you all. Bye.